ದಿನೇಶ್ ಗುಪ್ತಾ ಅವರು ಡಿಸೆಂಬರ್ 6, 1911ರಂದು ಈಗ ಬಾಂಗ್ಲಾದೇಶದಲ್ಲಿರುವ ಮುನ್ಶಿಗಂಜ್ ಜಿಲ್ಲೆಯ ಜೊಶೋಲಾಂಗ್‌ನಲ್ಲಿ ಜನಿಸಿದರು. ಇವರು ಢಾಕಾ ಕಾಲೇಜಿನಲ್ಲಿ ಓದುತ್ತಿರುವಾಗ ದಿನೇಶ್ 1928ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್‌ನ ಕಲ್ಕತ್ತಾ ಅಧಿವೇಶನದ ಸಂದರ್ಭದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಆಯೋಜಿಸಿದ್ದ ಬಂಗಾಳ ಸ್ವಯಂಸೇವಕರ ಗುಂಪನ್ನು ಸೇರಿದ್ದರು. ಜೈಲುಗಳಲ್ಲಿ ಕೈದಿಗಳ ಮೇಲೆ ದಬ್ಬಾಳಿಕೆಗೆ ಕುಖ್ಯಾತರಾಗಿದ್ದ ಕಾರಾಗೃಹಗಳ inspector general lieutenant colonel SN Simpson ಅವರನ್ನು ಬಂಗಾಳದ ಸ್ವಯಂ ಸೇವಕರು ಗುರಿಯಾಗಿಸಿಕೊಂಡರು. ಕ್ರಾಂತಿಕಾರಿಗಳು ಅವರನ್ನು ಕೊಲ್ಲಲು ಮಾತ್ರವಲ್ಲ, ಕೋಲ್ಕತ್ತಾದ ಡಾಲ್ಹೌಸಿ ಚೌಕದಲ್ಲಿರುವ ಬರಹಗಾರರ ಕಟ್ಟಡ, ಸಚಿವಾಲಯ ಕಟ್ಟಡದ ಮೇಲೆ ದಾಳಿ ಮಾಡುವ ಮೂಲಕ ಬ್ರಿಟಿಷ್ ಅಧಿಕೃತ ವಲಯದಲ್ಲಿ ಭಯವನ್ನು ಉಂಟು ಮಾಡಲು ನಿರ್ಧರಿಸಿದರು. ಡಿಸೆಂಬರ್ 8, 1930ರಂದು ಬಾದಲ್ ಗುಪ್ತಾ ಮತ್ತು ಬೆನಾಯ್ ಅವರೊಂದಿಗೆ ಯುರೋಪಿಯನ್ ವೇಷಭೂಷಣ ಧರಿಸಿ ಬರಹಗಾರರ ಕಟ್ಟಡಕ್ಕೆ ಪ್ರವೇಶಿಸಿ ಸಿಂಪ್ಸನ್ ಅವರನ್ನು ಗುಂಡಿಕ್ಕಿ ಕೊಂದರು. ಕಟ್ಟಡದಲ್ಲಿದ್ದ ಪೊಲೀಸರು ಪ್ರತಿಕ್ರಿಯೆಯಾಗಿ ಅವರ ಮೇಲೆ ಗುಂಡು ಹಾರಿಸಲು ಪ್ರಾರಂಭಿಸಿದರು. ನಂತರ ಮೂವರು ಯುವ ಕ್ರಾಂತಿಕಾರಿಗಳು ಮತ್ತು ಪೊಲೀಸರ ನಡುವೆ ಸಣ್ಣ ಗುಂಡಿನ ಚಕಮಕಿ ನಡೆಯಿತು. ಗುಂಡಿನ ದಾಳಿಯ ಸಮಯದಲ್ಲಿ ಟ್ವೈನಮ್, ಪ್ರೆಂಟಿಸ್ ಮತ್ತು ನೆಲ್ಸನ್‌ರಂತಹ ಇತರ ಕೆಲವು ಅಧಿಕಾರಿಗಳು ಗಾಯಗೊಂಡರು. ತಕ್ಷಣವೇ ಪೊಲೀಸರು ಇವರನ್ನ ಸೋಲಿಸಿದರು. ಆದಾಗ್ಯೂ ಈ ಮೂವರು ಬಂಧಿಸಲ್ಪಡಲು ಬಯಸಲಿಲ್ಲ. ಬಾದಲ್ ಸೈನೈಡ್ ತೆಗೆದುಕೊಂಡರೆ ಬೆನಾಯ್ ಮತ್ತು ದಿನೇಶ್ ತಮ್ಮದೇ ಆದ ರಿವಾಲ್ವರ್ಗಳಿಂದ ಗುಂಡು ಹಾರಿಸಿಕೊಂಡರು. ಬದುಕುಳಿದ ದಿನೇಶ್ ಗುಪ್ತಾ ಅವರನ್ನು ಜೈಲಿಗೆ ಅಟ್ಟಲಾಯಿತು ಮತ್ತು ಜುಲೈ 7, 1931ರಲ್ಲಿ ನೇಣಿಗೆ ಹಾಕುವುದರ ಮೂಲಕ ಮರಣದಂಡನೆಯನ್ನು ವಿಧಿಸಲಾಯಿತು.